ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನೋಡಿ, ಇದು ಒಂದು ಕಾಯಿ ನಮ್ಮ ಹತ್ರ ಇತ್ತು ಅಂದರೆ ನಮ್ಮ ಒಂದು ಎಂಥದೇ ಪಿಗ್ಮೆಂಟೇಷನ್ ಇದ್ದರೂ ಸಹ ಅದು ನೂರಕ್ಕೆ ನೂರು ಪರ್ಸೆಂಟ್ ಕಡಿಮೆ ಆಗುತ್ತೆ ಸ್ನೇಹಿತರೆ. ನಾನು ಇದಕ್ಕೆ ಗ್ಯಾರಂಟಿ ಕೊಡ್ತೀನಿ. ಏಕೆ ಅಂದರೆ ನೋಡಿ, ಒಂದು ಪ್ಯಾಕ್ ಅಂದರೆ ಇಪ್ಪತ್ತು ರೂಪಾಯಿಗೆ ತೊಗೊಂಡು ಬಂದಿದ್ದೀನಿ ಅಷ್ಟೇ. ಇಪ್ಪತ್ತು ರೂಪಾಯಿದಲ್ಲಿ ನಮ್ಮ ಕೆಲಸ ಆಗುತ್ತೆ ಅಂತ ಹೇಳ್ಬೋದು. ನಾವು ಸಾವಿರಾರು ರೂಪಾಯಿನ ಖರ್ಚು ಮಾಡೋ ಅವಶ್ಯಕತೆಯೇ ಇಲ್ಲ. ಒಂದು ಪ್ಯಾಕಲ್ಲಿ ಎರಡು ಇರ್ತವೆ, ಇಲ್ಲಾಂದರೆ ಮೂರು ಇರ್ತವೆ, ಸಾಕು ನಮಗೆ. ನಮ್ಮ ಒಂದು ಪಿಗ್ಮೆಂಟೇಷನ್ ಕಡಿಮೆ ಮಾಡೋದಕ್ಕೆ ಈ ಎರಡು ಅಥವಾ ಮೂರು ಕಾಯಿನೇ ಸಾಕು ಅಂತ ಹೇಳ್ತೀನಿ ನಾನು. ಏಕೆಂದರೆ ತುಂಬ ದಿನ ಬರುತ್ತೆ ಒಂದು ಕಾಯಿನೇ, ಸುಮಾರು ಒಂದು ಇಪ್ಪತ್ತು ದಿನ ಬರುತ್ತೇನೋ. ನಾನು ಸುಮಾರು ಈ ನೋಡಿ, ನಾನು ಯೂಸ್ ಮಾಡೋದಕ್ಕೆ ಶುರು ಮಾಡಿ ಹದಿನೈದು ದಿನ ಆಯಿತು. ಇನ್ನೂ ಎಷ್ಟೊಂದಿದೆ ಇದು ಕಾಯಿ. ನಾವು ಪ್ರತಿನಿತ್ಯನೂ ಅಷ್ಟೇ ಇದನ್ನು ಒಂದು ಸ್ವಲ್ಪನೇ ನಾವು ಹಾಲನ್ನು ಸೇರಿಸ್ಕೊಂಡ್ಬಿಟ್ಟು ಅದರೊಳಗಡೆ ತೇಯ್ಬೇಕಾಗುತ್ತೆ. ಪಿಗ್ಮೆಂಟೇಷನ್ಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಈ ಒಂದು ಜಾಕಾಯಿ ಬಗ್ಗೆ ಹೇಳುವಂಥ ಮಾತೇ ಇಲ್ಲ. ತುಂಬ ಒಂದು ಎಫೆಕ್ಟಿವ್ ಆದಂತಹ ರಿಸಲ್ಟ್ ಕೊಡುತ್ತೆ ಇದು ಪಿಗ್ಮೆಂಟೇಷನ್ಗೆ. ನಾನು ಅಷ್ಟೇ ಸ್ನೇಹಿತರೆ, ತುಂಬಾ ಒಂದು ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊಂಡೆ, ಸ್ಕಿನ್ ಡಾಕ್ಟ್ರ್ ಹತ್ರ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡೆ. ಒಂದು ಸಾರಿಗೆ ಸುಮಾರು ಎರಡರಿಂದ ಮೂರು ಸಾವಿರ ರೂಪಾಯಿಗೆ ಒಂದು ಆಗ್ತಾಯಿತ್ತು ಅಂತ ಹೇಳ್ಬೋದು ಒಂದು ಡಾಕ್ಟ್ರ್ ಹತ್ರ. ಏಕೆಂದರೆ ಅವ್ರು ಕೊಡುವಂಥ ಕ್ರೀಮ್ಗಳು, ಆಮೇಲೆ ಏನು ಹೇಳ್ತೀವಿ ಅವ್ರ ಫೀಸ್ ಎಲ್ಲನತ್ತಿಗೆ ಒಂದು ಎರಡರಿಂದ ಮೂರು ಸಾವಿರ ರೂಪಾಯಿ ಆಗ್ತಾಯಿತ್ತು. ಸುಮಾರು ನಾನೊಂದು ಒಂದು ಐದು ಆರು ಸಾರಿ ಹೋಗಿದ್ದೀನೇನೋ ಹಾಸ್ಪಿಟ್ಲಿಗೆ, ಗೊತ್ತಿಲ್ಲ. ತುಂಬಾ ಒಂದು ದುಡ್ಡನ್ನು ಖರ್ಚು ಮಾಡಿದ್ದೀನಿ. ಆದರೂ ಸಹ ನನ್ನ ಒಂದು ಪಿಗ್ಮೆಂಟೇಷನ್ ಕಡಿಮೆನೇ ಆಗಿರಲಿಲ್ಲ. ಆದರೆ ಈಗ ಹದಿನೈದು ದಿನ ಆಯಿತು ಈ ಒಂದು ಜಾಕಾಯಿನ ನಾನು ಯೂಸ್ ಮಾಡೋದಕ್ಕೆ ಶುರು ಮಾಡಿ, ನನ್ನ ಒಂದು ಪಿಗ್ಮೆಂಟೇಷನು ಎಷ್ಟೋ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕ ಮೇಲೆ ನಾನು ನಿಮಗೆ ಈ ವಿಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಯಲ್ಲಿ ಹಾಲನ್ನು ಸೇರಿಸ್ಕೊಂಡು ನೀವು ತೇಯ್ ತೇಯಬೇಕಾಗುತ್ತೆ. ಇದನ್ನು ಗಂಧದ ಥರ ಬರುತ್ತೆ ಪೇಸ್ಟ್ ಇದು. ಆಮೇಲೆ ಹಾಲು ಅಷ್ಟೇ ಸೇರಿಸ್ಕೊಳ್ಳಿ, ಮತ್ತೇನೂ ಸಹ ಸೇರಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕೆಂದರೆ ಒಬ್ಬೊಬ್ಬರ ಸ್ಕಿನ್ ಟೋನ್ಗಳು ಒಂದೊಂದು ಥರ ಇರ್ತವೆ. ಹಾಗಾಗಿಬಿಟ್ಟು ನಾವು ಏನೇನೋ ಅದಕ್ಕೆಲ್ಲ ಸೇರಿಸ್ಕೊಂಡ್ಬಿಟ್ರೆ ಅದು ಒಬ್ಬೊಬ್ಬರ ಸ್ಕಿನ್ನಿಗೆ ಒಂದು ರಿಸಲ್ಟು ಕೊಡದೇ ಇರ್ಬೋದು. ಹಾಗಾಗಿಬಿಟ್ಟು ಬರೀ ಹಾಲನ್ನು ಸೇರಿಸ್ಕೊಂಡು ತೇಯ್ಕೊಳ್ಳಿ. ನಾನು ಇದೇ ಥರನೇ ಮಾಡ್ತಾಯಿರೋದು. ಹಾಗಾಗಿಬಿಟ್ಟು ನೋಡಿ, ಈ ಕಾಯಿ ಬಂದುಬಿಟ್ಟು ಇಷ್ಟೊಂದು ಆಗಿದೆ, ತೇಯ್ದು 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 ಇಷ್ಟಾಗಿದೆ ನೋಡಿ. ಪ್ರತಿನಿತ್ಯನೂ ಒಂದು ಟೈಮ್ ಮಾಡ್ಕೊಳ್ಳಿ ನೀವು, ಅಂದರೆ ಎರಡು ಟೈಮ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಆದರೆ ನಾನು ಒಂದೇ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ತುಂಬ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ ನನಗೆ. ಇದನ್ನು ಒಂದು ಟೈಮ್ ಅಂದರೆ ಬೆಳಗ್ಗೆ ಟೈಮಲ್ಲಾಗಿರ್ಬೋದು ಅಥವಾ ಸಂಜೆ ಟೈಮಲ್ಲಾಗಿರ್ಬೋದು, ಒಂದೇ ಟೈಮಲ್ಲಿ ಪ್ರತಿನಿತ್ಯನೂ ಸಹ ಒಂದು ಸ್ವಲ್ಪ ಈ ರೀತಿ ಎಲ್ಲನೂ ಸಹ ತೇಯ್ದುಕೊಂಡ್ಬಿಟ್ಟು ಹಚ್ಚಿಬಿಟ್ಟು ಒಣಗಿದ ನಂತರ ಮುಖವನ್ನು ಹಾಗೇ ತಣ್ಣೀರಾಗಿರ್ಬೋದು ಅಥವಾ ಉಗುರು ಬೆಚ್ಚಗೆನೆ ನೀರಿನಲ್ಲಿ ತೊಳೀರಿ. ಯಾವುದೇ ರೀತಿಯಾದಂಥ ಸೋಪು ಆಮೇಲೆ ಫೇಸ್ ವಾಶು ಇದು ಏನನ್ನು ಸಹ ಹಾಕಬೇಡಿ. ಬರೀ ಸೋಪ್ ಏನಿಲ್ದಾಗೆ ಹಾಗೆ ತೊಳೀರಿ ಅಷ್ಟೇ ಸಾಕು, ಇನ್ನೇನೇನು ಬೇಡ. ಈ ರೀತಿ ಮಾಡ್ತಾ ಬನ್ನಿ, ಎಷ್ಟೋ ಒಂದು ನಮ್ಮ ಒಂದು ಪಿಗ್ಮೆಂಟೇಷನ್ ಕಡಿಮೆ ಆಗುತ್ತೆ, ಪೂರ್ತಿ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ವೈಟ್ ಆಗುತ್ತೆ, ಅದೊಂದು ಸೊ ನಮ್ಮ ಒಂದು ಸ್ಕಿನ್ ಏನಾಗಿದೆ ವೈಟ್ನಿಂಗ್ ಥರ ಬರುತ್ತೆ. ಎಲ್ಲನೂ ಸಹ ನಮ್ಮ ಮುಖದಲ್ಲಿರುವಂತಹ ಬೇರೆ ಪಿಂಪಲ್ ಮಾರ್ಕುಗಳಾಗಿರ್ಬೋದು ಅಥವಾ ಒಂದು ಕಪ್ಪು ಕಪ್ಪು ಮಾರ್ಕುಗಳು, ಡಾರ್ಕ್ ಸರ್ಕಲ್ ಇದೆಲ್ಲನೂ ಸಹ ಕಡಿಮೆ ಆಗ್ತಾ ಹೋಗುತ್ತೆ. ನಾವು ಬರೀ ಎಲ್ಲಿ ನಮಗೆ ಪಿಗ್ಮೆಂಟೇಷನ್ ಆಗಿದ್ವೋ ಅಲ್ಲಿ ಮಾತ್ರನೇ ಸಹ ಹಚ್ಬೋದು, ಇಲ್ಲ ಅಂದರೆ ಮುಖಕ್ಕೆ ಫುಲ್ ಫೇಸಿಗೆ ತುಂಬಾ ಸಹ ಹಚ್ಬೋದು. ಏನು ಸಹ ಸೈಡ್ ಎಫೆಕ್ಟ್ ಇಲ್ಲ, ಗುಡ್ ರಿಸಲ್ಟ್ ಕೊಡುತ್ತೆ. ಒಂದ್ಸರಿ ಟ್ರೈ ಮಾಡಿ, ಯಾವ ಹಾಸ್ಪಿಟ್ಲು ಬೇಡ ಏನು ಬೇಡ. ಏಕೆಂದರೆ ನಾನೊಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಹಾಕಿಬಿಟ್ಟು ಬೇಡವೇ ಬೇಡ ಅಂತ ಸುಮ್ಮನೆ ಆಗಿಬಿಟ್ಟಿದ್ದೆ ಹಾಸ್ಪಿಟ್ಲಿಗೆ ಹೋಗದೆ. ಏಕೆಂದರೆ ಸನ್ಸ್ಕ್ರೀನು, ಮಾಯಿಶ್ಚರೈಸರು, ಅವ್ರು ಕೊಡುವಂಥ ಆಯಿಂಟ್ಮೆಂಟ್ಗಳು ಎಲ್ಲನೂ ಒಂಬೈನೂರು ರೂಪಾಯಿ, ಎಂಟುನೂರು ರೂಪಾಯಿ, ಆರುನೂರು ರೂಪಾಯಿ, ಇಷ್ಟು ಕಾಸ್ಟ್ಲಿ ಕ್ರೀಮ್ಗಳು ಕೊಟ್ಟರು ಅವನ್ನೆಲ್ಲನೂ ಯೂಸ್ ಮಾಡಿದರೂ ಸಹ ನನಗೇನು ರಿಸಲ್ಟ್ ಸಿಕ್ಕಿರಲಿಲ್ಲ. ಆದರೆ ಈ ಜಾಕಾಯಿಯನ್ನು ಒಂದು ಟ್ರೈ ಮಾಡಿದ ಮೇಲೆ ನನಗೆ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿಬಿಟ್ಟು ವಿಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮಗೆ ಒಂದು ಎಂಥದೇ ಒಂದು ಪಿಗ್ಮೆಂಟೇಷನ್ ಇದ್ರೂ ಸಹ ಇದನ್ನ ಕಂಟಿನ್ಯೂಸ್ ಆಗಿ ಟ್ರೈ ಮಾಡ್ತಾ ಬನ್ನಿ. ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳಲ್ಲೇ ನಿಮಗೊಂದು ರಿಸಲ್ಟ್, ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ನೀವೆಲ್ಲರೂ ಟ್ರೈ ಮಾಡ್ತೀರಾ ಅಲ್ವಾ?
ಟ್ರೈ ಮಾಡೇ ಮಾಡಿ.
ಮಾಡಿ ಸ್ನೇಹಿತರೆ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಆಮೇಲೆ ನೀವು ಕಮೆಂಟಲ್ಲಿ ತಿಳಿಸಿ ಕಡಿಮೆ ಆಯಿತೋ ಇಲ್ಲೋ ಅನ್ನೋದನ್ನು ನಾನು ಗ್ಯಾರಂಟಿ ಕೊಡ್ತೀನಿ, ಕಡಿಮೆ ಆಗ ಹಾಗೇ ಆಗುತ್ತೆ ಅಂತಂದು ಹೇಳ್ತಾ ಸೊ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇದೇ ರೀತಿಯಾದಂಥ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.